Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಸಿ ಅಶ್ವಥ್ ಅವರ ಜೀವನ ಯಾನದಲ್ಲಿ ನಾವು ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ನಾನು ಯಾನವನ್ನು ಆರಂಭಿಸೋದಕ್ಕೆ ಮುಂಚೆ ಒಬ್ಬರು ಒಂದು ಕಾಮೆಂಟನ್ನು ಹಾಕಿದ್ದಾರೆ ಯಾವುದೋ ಕಳೆದ ಸಂಚಿಕೆಯಲ್ಲಿ. ಆ ಥರದ್ದು ಮನೋಭಾವ ಯಾರ ಮನಸ್ಸಲ್ಲಾದರೂ ಇದ್ದರೆ ನಾವು ಸ್ಪಷ್ಟೀಕರಣ ಕೊಡೋದು ಅಗತ್ಯ ಅನ್ನಿಸ್ಕೊಂಡು, ಯಾವುದೋ ಒಂದು ವರ್ಗದ ಸಾಧಕರನ್ನು ಮಾತ್ರ ನೀವು ವೈಭವೀಕರಿಸ್ತಾ ಇದ್ದೀರಿ ಅಂತ ಒಂದು ಕಾಮೆಂಟ್ ಹಾಕಿದ್ದಾರೆ. ನಾನು ಕೂತು ಲೆಕ್ಕ ಹಾಕಿದೆ ನಾವು ಯಾರ್ಯಾರ ಬಗ್ಗೆ ಎಲ್ಲ ಮಾಡಿದ್ದೀವಿ ಅಂತ ಹೇಳಿ. ಕನ್ನಡ ಚಿತ್ರರಂಗದ ವಿಶೇಷ ಏನು ಅಂತಂದರೆ, ಇಲ್ಲಿ ನಿಮ್ಮ ಆರಂಭಿಕ ಸಂಗೀತವನ್ನು ಯಾರು ಕೊಟ್ಟರೋ, ರಾಜನ್ ನಾಗೇಂದ್ರ ಇರ್ಬೋದು, ಟಿ ಜಿ ಲಿಂಗಪ್ಪ ಇರ್ಬೋದು, ಜಿ ಕೆ ವೆಂಕಟೇಶ್ ಇರ್ಬೋದು, ಸತ್ಯಂ ಇರ್ಬೋದು, ಇವ್ರು ಯಾರೂ ಬ್ರಾಹ್ಮಣರಲ್ಲ. ಹಾಗಾಗಿ ನಾವು ಇವ್ರುಗಳ ಬಗ್ಗೆ ಎಲ್ಲ ಎಪಿಸೋಡ್ಗಳು ಬಹಳ ಸುದೀರ್ಘವಾಗಿ ಮಾಡಿದ್ದೀವಿ. ಸತ್ಯಂ ಎಪಿಸೋಡನ್ನು ನೀವೆಲ್ಲ ಬಹಳ ಮೆಚ್ಕೊಂಡಿದ್ದೀರಿ, ರಾಜನ್ ನಾಗೇಂದ್ರ ಎಪಿಸೋಡ್ಗಳನ್ನು ಮೆಚ್ಕೊಂಡಿದ್ದೀರಿ, ಟಿ ಜಿ ಲಿಂಗಪ್ಪನ ಮೆಚ್ಕೊಂಡಿದ್ದೀರಿ, ನರಸಿಂಹರಾಜು ಬಗ್ಗೆ ನಾವು ಸಂಚಿಕೆಗಳನ್ನು ಮಾಡಿದ್ದೀವಿ. ಇವ್ರು ಯಾರೂ ಒಂದು ವರ್ಗಕ್ಕೆ ಸೇರಿದವರಲ್ಲ. ಆದ್ದರಿಂದ ನಾವಿಲ್ಲಿ ಸಾಧಕರು ಅಂತ ನೋಡ್ತಾ ಇದ್ದೀವಿ ಹೊರತು ಯಾವುದೋ ಒಂದು ವರ್ಗ ಅಂತ ನೋಡ್ತಾ ಇಲ್ಲ. ಮತ್ತು ಎಲ್ಲ ವರ್ಗದವ್ರಿಗೂ ಕೂಡ ಚಿತ್ರರಂಗ ಅವಕಾಶ ಕೊಟ್ಟಿದೆ ನಿಮ್ಮಲ್ಲಿ. ಹಾಗೆ ಅಂಥ ಸಮಸ್ಯೆ ಇದ್ದರೆ ಅದು ಭಾವಗೀತೆಗಳ ಕ್ಷೇತ್ರದಲ್ಲಿರ್ಬೋದು, ಆದರೆ ಸಿನಿಮಾದಲ್ಲಿ ಯಾವತ್ತೂ ಇಲ್ಲ. ನಿರ್ದೇಶಕರು ಕೂಡ ಬೇರೆ ಬೇರೆ ವರ್ಗದಿಂದ ಬಂದಿದ್ದಾರೆ ಇವತ್ತು. ಹಾಗಾಗಿ ಕನ್ನಡ ಚಿತ್ರರಂಗವನ್ನು ಎತ್ತಿ ಹಿಡಿದವರಲ್ಲಿ ಎಲ್ಲ ವರ್ಗದವರು, ಎಲ್ಲ ಜಾತಿಯವರು ಸೇರಿದ್ದಾರೆ. ಆಮೇಲೆ ನಾವು ಆಯ್ಕೆ ಮಾಡುವಾಗ ಕೂಡ ವೈಭವೀಕರಿಸುವ ಕೆಲಸನ ಯಾವತ್ತೂ ಮಾಡಿಲ್ಲ. ಏನು ಸತ್ಯ ಇದೆಯೋ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಎಷ್ಟೋ ಸಲ ನಮಗೆ ಅದು ಸತ್ಯ ಅಂತ ಅನುಮಾನಾಸ್ಪದವಾಗಿದ್ದರೆ, ಸತ್ಯ ಅಲ್ಲ ಅಂತ ಅನಿಸಿದರೆ ಅದನ್ನು ಕೈ ಬಿಟ್ಟಿದ್ದೀವಿ. ಮತ್ತು ಹಿಂಗೆ ನಡೆದಿದೆ ಅನ್ನೋದನ್ನು ಬಿಟ್ಟಿದ್ದೀವಿ. ಅದರಿಂದ ನಾವು ನೀವು ಕಾಮೆಂಟ್ ಹಾಕುವಾಗ ನಮ್ಮ ಶ್ರಮಕ್ಕೂ ಕೂಡ ಒಂಚೂರು ಬೆಲೆ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ನಾವು ಸಾಕಷ್ಟು ಸಂಶೋಧನೆ ಮಾಡಿರ್ತೀವಿ, ಇದನ್ನು ಎಲ್ಲ ಮೂಲಗಳಿಂದ ಹುಡುಕಿರ್ತೀವಿ. ಸುಮ್ಮನೆ ಏನೋ ನಿಮ್ಮ ಡಾಟಾನ ಖರ್ಚು ಮಾಡಿಸ್ಬೇಕು ಅನ್ನೋದು ನಮ್ಮ ಖಂಡಿತ ನಮ್ಮ ಉದ್ದೇಶ ಅಲ್ಲ. ನಮ್ಮ ನಿಮ್ಮ ಪ್ರತಿ ನಿಮಿಷಕ್ಕೂ ಎಷ್ಟು ಬೆಲೆ ಇದೆ ಅನ್ನೋದು ನಮಗೆ ಗೊತ್ತು. ಹಾಗೆ ನಮ್ಮ ನಿಮಿಷಕ್ಕೂ ಬೆಲೆ ಇದೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ ಅಂಥೇಳಿ ವಿನಂತಿಸಿ ನನ್ನ ಕಥೆಯನ್ನು ಮುಂದುವರಿಸ್ತೀನಿ. ನಾನು ಕಳೆದ ಸಂಚಿಕೆಯಲ್ಲಿ ಅಶ್ವಥ್ ಅವರ ಒಂದು ಬಹಳ ಬಿಗ್ ಬಜೆಟ್ ಸಿನಿಮಾಕ್ಕೆ ಸಂಗೀತ ಕೊಟ್ಟಿದ್ರ ಬಗ್ಗೆ ಹೇಳ್ತಾ ಇದ್ದೆ. ವೀರಸ್ವಾಮಿಯವರು ಅದರ ನಿರ್ದೇಶಕರು, ಕೃಷ್ಣಂರಾಜು ಅಂತೇಳಿ ಅಶ್ವಥ್ ಅವರ ಸ್ನೇಹಿತರು ಈ ಸಿನಿಮಾಕ್ಕೆ ಅಶ್ವಥ್ ಅವರನ್ನು ಪರಿಚಯ ಮಾಡಿಸ್ತಾರೆ. ಸಿದ್ಧಲಿಂಗಯ್ಯನವ್ರ ನಿರ್ದೇಶಕರು. ಭೂಲೋಕದಲ್ಲಿ ಯಮರಾಜ ಅಂತೇಳಿ ಲೋಕೇಶ್ ಬಹಳ ವಿಭಿನ್ನವಾದ ಪಾತ್ರದಲ್ಲಿ ಅಭಿನಯಿಸಿದಂಥ ಸಿನಿಮಾ.
ಸರಿ, ಹೋಟೆಲ್ ಅಶೋಕಕ್ಕೆ ಬನ್ನಿ ಅಂತ ಕರೀತಾರೆ ವೀರಸ್ವಾಮಿಯವರು. ಅಶ್ವತ್ಥ ಪ್ರಸಂಗವನ್ನು ಬಹಳ ಚೆನ್ನಾಗಿ ಹೇಳೋರು. ಅವರು ಫೈವ್ ಸ್ಟಾರ್ ಹೋಟ್ಲು ಸಂಗೀತ ಅದಕ್ಕೆ ಏನು ಸಂಬಂಧ ಅಂತಲೇ ಯೋಚನೆ ಮಾಡ್ತಾ ಇದ್ದಂಥವ್ರು ತ್ರಿಬಲ್ ಫೈವ್ ಸಿಗರೇಟನ್ನು ಹಚ್ಚಿ ಅಶ್ವಥ್ ವೀರಸ್ವಾಮಿಯವರು, ನೋಡ್ರಿ ನಾಲ್ಕು ಹಾಡಿದೆ, ಇದರಲ್ಲಿ ಸ್ವಲ್ಪ ಹಳ್ಳಿ ಥರದ ಟ್ಯೂನ್ಗಳು ಬೇಕು ನನಗೆ, ಒಂದು ಒಂದೊಂದು ಹಾಡಿಗೂ ಮೂರು ಮೂರು ಟ್ಯೂನ್ ಕೊಡಬೇಕು ನೀವು. ಮತ್ತು ಹೊರಗಡೆ ಬರುವಾಗ ಅಶ್ವಥ್ ಹೇಳಿದೆಲ್ಲ ನಮ್ಮ ಕೈಲಿ ಆಗಲ್ಲ, ಈಗ ಮೂರು ಮೂರು ಟ್ಯೂನು ನಾಲ್ಕು ನಾಲ್ಕು ಟ್ಯೂನು ಎಲ್ಲ ಮಾಡೋದು, ನಾವು ಒಂದು ಟ್ಯೂನಿಗೆ ತಿಂಗ್ಳುಗಟ್ಟಲೆ ಒದ್ದಾಡೋವಂಥವ್ರು, ಇಲ್ಲ ಮಾಡಿ ಅಂತ ಇವರು ಮತ್ತೆ ಪ್ರೋತ್ಸಾಹ ಕೊಟ್ಟರು. ಸರಿ, ಮೊದಲನೇದು ದೊಡ್ಡರಂಗೇಗೌಡರಾಗಲೇ ಹಾಡು ಬರೆದ್ಬಿಟ್ಟಿದ್ರು ಅದಕ್ಕೆ. ಆ ಹಾಡಿಗೆ ಇವರು ಟ್ಯೂನನ್ನು ಮಾಡಿಕೊಂಡು ಕಂಪೋಸ್ ಮಾಡಿ ತೊಗೊಂಡು ಹೋಗಿ ವೀರಸ್ವಾಮಿ ಮತ್ತು ಸಿದ್ಧಲಿಂಗಯ್ಯ ಇಬ್ಬರು ಕೂತಿದ್ದಾರೆ, ಅವ್ರ ಎದುರಿಗೆ ಹಾಡಿದ್ರು. ಅದು ಯೌವನ ಮೋಜಿನ ಅಂತ ಹಾಡಿದೆ ಸಿನಿಮಾದಲ್ಲಿ, ನೀವು ನೆನ್ಪು ಮಾಡಿಕೊಂಡ್ರೆ. ಅದನ್ನು ನೋಡಿದ ಕೂಡಲೇ ಅವರು ಮೊದಲು ಸಿದ್ಧಲಿಂಗಯ್ಯನವರು ಹೇಳೋದು, ಏನು ರೀ ಒಳ್ಳೆ ಅರೇಬಿಯನ್ ಹಾಡು ಥರ ಬರದೆ ಟ್ಯೂನ್ ಮಾಡಿಟ್ಟಿದ್ರ, ನಾವು ನೋಡಿದ್ರೆ ಎಲ್ಲ ಅದಕ್ಕೆ ವೆಸ್ಟರ್ನ್ ಕಾಸ್ಟ್ಯೂಮ್ಗಳನ್ನು ಮಾಡಿದ್ದೀವಿ. ಅಶ್ವಥ್ ಫುಲ್ ಕನ್ಫ್ಯೂಸ್, ಅಲ್ಲ ಸರ್ ನೀವು ಫೋಕ್ ಸಾಂಗು ಅಂದರೆ ವೆಸ್ಟರ್ನ್ ಕಾಸ್ಟ್ಯೂಮ್ ಮಾಡಿದ್ದೀನಿ ಅಂತೀರಿ, ಅದು ಹೆಂಗೆ ಸರ್ ಫೋ ಅಲ್ಲ ರೀ ಅದೊಂಥರ ನಿಮ್ಗೆ ಗೊತ್ತಾಗಲ್ಲ, ಸಿನಿಮಾ ಅಂದರೆ ಬೇರೆ ಥರ, ಇದು ಬೇರೆ ಜಗತ್ತು, ನಂಗೆ ಬೇರೆ ಥರ ಟ್ಯೂನ್ ಬೇಕು ಅಂತ. ಸರಿ, ಆ ಟ್ಯೂನನ್ನು ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಇನ್ನೊಂದು ಟ್ಯೂನ್ ಇದೆ, ಸಿದ್ಧಲಿಂಗಯ್ಯ ಆ ಟ್ಯೂನ್ ಇಟ್ಕೊಂಡು ಈ ಟ್ಯೂನ್ ಚೆನ್ನಾಗಿದೆ, ಇದಕ್ಕೊಂದು ಹಾಡು ಮಾಡೋಣ ಅಂತ. ಅಲ್ಲಿ ಓ ಮುದಿಯ ಅಂತ ಒಂದು ಹಾಡು ಬರುತ್ತೆ, ಆ ಹಾಡನ್ನು ಮಾಡಿದ್ರು. ಆಮೇಲೆ ಯೌವನ ಮೋಜಿನಕ್ಕೆ ಸ್ವಲ್ಪ ಅರೇಬಿಯನ್ ಮತ್ತು ವೆಸ್ಟರ್ನ್ ಮಿಕ್ಸ್ ಆಗುವ ಥರದ ಒಂದು ಕ್ಲಾಸಿಕ್ ಟ್ಯೂನನ್ನು ಮಾಡಿದ್ರು. ಭೂಲೋಕದಲ್ಲಿ ಯಮರಾಜ ಬಹಳ ಯಶಸ್ವಿನೂ ಆಯಿತು. ಭೂಲೋಕದಲ್ಲಿ ಯಮರಾಜ ಆದಮೇಲೆ ಇವರಿಗೆ ಪಿ ಎಸ್ ವಿಶ್ವನಾಥ್ ಅಂತ ಹೇಳಿ ಅವರು ನಾಸಾದಲ್ಲಿ ಬಹಳ ದೊಡ್ಡ ಸೈಂಟಿಸ್ಟು. ಅವರು ಚಿತ್ರರಂಗದಲ್ಲಿ ಆಸಕ್ತಿ, ಅವ್ರು ಬಂದಾಗ ಇಂಡಿಯಾಗೆ ಬಂದಾಗ ಒಂದು ಸಿನಿಮಾ ಮಾಡಿ ಹೋಗೋರು. ಹಾಗೆ ಅದಕ್ಕೆ ಏನೇ ಬರಲಿ ಪ್ರೀತಿ ಇರಲಿ ಅಂತ ಒಂದು ಸಿನಿಮಾ ಮಾಡಿ, ಸಿನಿಮಾಕ್ಕೆ ಅಶ್ವತ್ಥ ಇರಲಿ ಅಂತ ಹೇಳಿ ದೊಡ್ಡರಂಗೇಗೌಡರೆ ಕರ್ಕೊಂಡು ಬಂದರು. ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರ ಹತ್ರ ಒಂದು ಹಾಡು ಬರ್ಸಿದ್ರು ಆಗಲೇ. ಲಕ್ಷ್ಮೀನಾರಾಯಣ ಭಟ್ರು ಯಾವತ್ತೂ ಟ್ಯೂನಿಗೆ ಬರೀತಿರ್ಲಿಲ್ಲ, ಬರೆದಿರೋ ಹಾಡಿಗೆ ಟ್ಯೂನ್ ಹಾಕಬೇಕು ಅನ್ನೋದು ಅವರ ಸಮರ್ಥನೆ. ಸರಿ, ತೊಗೊಂಡು ಬಂದರು. ಲಕ್ಷ್ಮೀನಾರಾಯಣ ಭಟ್ರನ್ನ ಹಾಡು ತೊಗೊಂಡು ಬಂದರೆ ಪ್ರಸಾದ್ ಸ್ಟುಡಿಯೋದಲ್ಲಿ ಅಶ್ವಥ್ ರೆಕಾರ್ಡಿಂಗ್ ಮಾಡ್ತಾಯಿದ್ದಾರೆ. ಬಂದು ಹಾಡನ್ನು ತಂದು ಕೊಟ್ಟರು. ಕೊಟ್ಟ ಕೂಡಲೇ ಅವರಿಗೆ ತಕ್ಷಣ ಒಂದು ಟ್ಯೂನ್ ಹೊಳೀತು. ಹೊಳೆದ್ಬಿಟ್ಟು ಎಸ್ ಪಿ ಅಂದರೆ ಹಾಡ್ಸೋಣ ಇದನ್ನು, ಕೀರ್ವಾಣಿ ರಾಗದಲ್ಲಿ ಇದನ್ನು ಟ್ಯೂನ್ ಮಾಡಿ ಪ್ರೀತಿಯ ಕನಸೆಲ್ಲ ಜ ಕರಗಿ ಹೋದ ಮೇಲೆ ಅಂತ ಒಂದು ಹಾಡು, ಬಹಳ ಅದ್ಭುತವಾದ ಹಾಡದು. ಆ ಹಾಡು ಒನ್ ಅವರಲ್ಲಿ ಎಸ್ ಪಿ ಪೂರ್ತಿ ರೆಕಾರ್ಡ್ ಮಾಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಶ್ವಥ್ ಅವ್ರಿಗೆ ಫೋನು ರಿಂಗ್ ಆಯಿತು. ನೋಡಿದ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಲೈನಲ್ಲಿದ್ದರು. ಏನು ಸರ್ ಇಷ್ಟೊತ್ತಲ್ಲಿ ಫೋನ್ ಮಾಡಿದಿರಿ ಅಂದರೆ, ನಾನು ಚೆನ್ನೈಗೆ ಬಂದೆ, ಬಂದರೆ ನಿಮ್ಮ ಹಾಡಿದೆಯಲ್ಲ ಅದು ಬಿಡ್ತಾನೆ ಇಲ್ಲರಿ ನನ್ನ. ಹನ್ನೆರಡು ಸಲ ನಾನು ಹಾಡನ್ನು ಹೇಳಿದ್ದೀನಿ, ನೀವು ನಂಬ್ತಿರೋ ಇಲ್ವೋ. ನಾನು ಯಾವತ್ತೂ ರೆಕಾರ್ಡ್ ಮಾಡಿದ ಹಾಡನ್ನು ಮೊದಲನೇ ಸಲ ಮನೆಗೆ ಬಂದು ಹಾಡೋ ಪದ್ಧತಿ ಇಲ್ಲ, ಆದರೆ ಇವತ್ತು ನೀವು ರೆಕಾರ್ಡ್ ಮಾಡಿಸಿದ ಹಾಡನ್ನು ಹನ್ನೆರಡು ಸಲ ನಾನು ಮನೆಗೆ ಬಂದು ಹಾಡಿದ್ದೀನಿ ಅಂಥೇಳಿ ಅಂದರು. ಅದು ಎಸ್ ಪಿ ಬಿ ಅದನ್ನು ಎದೆ ತುಂಬಿ ಹಾಡಿದಲ್ಲಿ ಕೂಡ ಈ ಪ್ರಸಂಗವನ್ನು ಹೇಳಿದ್ದಾರೆ ಅವರು. ಅಷ್ಟು ಅವರ ಮನಸ್ಸು ಒಳಗೆ ಇಳಿದಂತಹ ಹಾಡಿದು. ಇದಾದ ಮೇಲೆ ವೀರಸ್ವಾಮಿಯವರೇ ಇನ್ನೊಂದು ಸಲ ಅಶ್ವಥ್ ಅವರನ್ನು ಕರೆದ್ರು. ಕರೆದ್ಬಿಟ್ಟು, ನೋಡಿ ಇದು ಬಹಳ ದೊಡ್ಡ ಬಿಗ್ ಬಜೆಟ್ ಸಿನಿಮಾ, ಸಿದ್ಧಲಿಂಗಯ್ಯನವರೇ ನಿರ್ದೇಶಕರು, ಅನಂತ್ನಾಗ್ ಕೂಡ ಇರ್ತಾರೆ, ಹಾಗಾಗಿ ನಂಗೆ ಬಹಳ ಬೇರೆ ಥರದ ಟ್ಯೂನ್ಸ್ ಬೇಕು, ನಾನು ಮದ್ರಾಸಲ್ಲಿ ಟ್ಯೂನಿಂಗನ್ನು ಇಟ್ಕೊಳ್ತೀನಿ, ನೀವು ಅಲ್ಲಿ ಆರ್ಕೆಸ್ಟ್ರೈಸೇಷನ್ ಮಾಡಬೇಕಾಗತ್ತೆ ಅಂದರೆ. ಆ ಕೂಡಲೇ ಅಶ್ವಥ್ ಹೇಳಿದ್ರು, ನಾನು ಕಾಮತ್ ಮಿನರ್ವ ಬಿಟ್ಟಿದ್ದನ್ನೆಲ್ಲೂ ಮಾಡಲ್ಲ, ಅದು ನಂಗೆ ತವ್ರ ಮನೆ ಇದ್ದಂಗೆ, ಅಲ್ಲಿ ಟ್ಯೂನ್ ಮಾಡಿದ್ರೆ ಹಾಡು ಬರೋದು ನನಗೆ, ಅಲ್ಲೆಲ್ಲ ಮದ್ರಾಸಲ್ಲಿ ಮಾಡಲ್ಲ ನಾನು ಅಂದರೆ, ಏ ಮಾಡಿರಿ ಚೆನ್ನಾಗಿರುತ್ತೆ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಲ್ಲಿ ಅಂತ ಮದ್ರಾಸಿಗೆ ಕರ್ಕೊಂಡು ಹೋದರು. ಇವರು ಮತ್ತು ಅಶ್ವಥ್ ಮತ್ತು ವೈದಿ ಇಬ್ಬರು ಕೂತು, ಅಶ್ವಥ್ಗೆ ಯಾವ ಟ್ಯೂನು ಹೊಳಿತಾ ಇಲ್ಲ, ಅವರು ಕೂತು ಕೂತು ಬಿಟ್ಬಿಡಿದಂಗೆ ಸಿನಿಮಾವೂ ಬೇಡ, ನನ್ನ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಕೊಟ್ರೆ ನಾನು ಬೆಂಗಳೂರಿಗೆ ವಾಪಸ್ ಹೋಗ್ತೀನಿ. ಸಿದ್ಧಲಿಂಗಯ್ಯನವರು ಆಗಲಿ ಬಂದಿದ್ದೀರಾ, ಒಂದು ರಾತ್ರಿ ಇರಿ, ಏನಾಗುತ್ತೆ ನೋಡೋಣ ಅಂತ. ಸರಿ ಇವರು ಅಶ್ವಥ್ ಬೇಡ ಅಂಥೇಳಿ ಅವ್ರ ರೂಮ್ಗೆ ಎದ್ದು ಹೋಗ್ಬಿಟ್ರು. ನೀವೇನಾದ್ರು ಟ್ಯೂನ್ ಮಾಡ್ಕೊಳ್ಳಿ, ವೈದ್ಯ ಏನಾರು ಮಾಡಿದ್ರೆ ಅದನ್ನು ಕಂಟಿನ್ಯೂ ಮಾಡ್ತೀನಿ ನಾನು ಅಂಥೇಳಿ ಎದ್ದು ಹೋಗ್ಬಿಟ್ರು. ಆಮೇಲೆ ರಾತ್ರಿ ಮತ್ತೆ ಬಂದ್ಬಿಟ್ಟು ಹಾರ್ಮೋನಿಯಂ ತೊಗೊಂಡೋದ್ರು ಅಶ್ವಥ್ ಅವರು. ಕುತ್ಕೊಂಡು ಬೇಂದ್ರೆ ಹಾಡು, ಕುವೆಂಪು ಹಾಡು, ನರಸಿಂಹಸ್ವಾಮಿ ಹಾಡು ಎಲ್ಲವನ್ನು ಸುಮ್ಮನೆ ಗುನುಗ್ತಾ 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 ಒಂದು ಹಾಡು ಅಲ್ಲಿ ಮತ್ತೆ ರಿದಮ್ ಹೊಡೆಯೋದಕ್ಕೆ ಶುರುವಾಯಿತು. ಅರೆ ಯಾಕೆ ಇದನ್ನು ಟ್ಯೂನ್ ಮಾಡಬಾರ್ದು ಅಂತ ಅಂದ್ಕೊಂಡಾಗ ಬಾಗಿಲು ಟಕ್ ಟಕ್ ಅಂತ ಎಲ್ಲ ಆಯ್ತು. ನೋಡಿದ್ರೆ ಸಿದ್ಧಲಿಂಗಯ್ಯನವ್ರು ಬಾಗಿಲು ತೆಗೆದು ನಿಂತಿದ್ದಾರೆ. ಏನು ಸರ್ ನೀವು ಇಲ್ಲಿ ಬಂದಿದ್ದೀರಾ ರಾತ್ರಿ ಎರಡೂವರೆ, ನನ್ನ ಪಕ್ಕದ ರೂಮಲ್ಲೇ ಕುತ್ಕೊಂಡು ನೀವು ಏನು ಮಾಡ್ತಿದ್ರಿ ಅಂತ ಕೇಳ್ತಾ ಇದ್ದೆ, ಈ ಟ್ಯೂನ್ ನಿಮಗೆ ಸಿಕ್ಕೇ ಸಿಗುತ್ತೆ ಏನು ಗೊತ್ತು, ಇದನ್ನು ಹಾಡು ಮಾಡೋಣ, ಇದನ್ನು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನಿನ್ನ ಅಂತಂದರು. ಆ ರಾತ್ರಿ ಎರಡೂವರೆಯಲ್ಲಿ ಕುತ್ಕೊಂಡು ರೆಕಾರ್ಡ್ ಮಾಡಿದ್ರು. ಈ ವೇಷ ನೋಡಬೇಡ ಅಮ್ಮಯ್ಯ ಅಂತ ಒಂದು ಹಾಡು, ತುಂಬ ಅದ್ಭುತವಾದಂಥ ಹಾಡದು. ಆ ಹಾಡನ್ನು ಬೆಳಗ್ಗೆಗೆ ಸಿದ್ಧ ಮಾಡಿದ್ರೆ ಅಶ್ವತ್ಥ ಒಂಥರ ಕಾನ್ಫಿಡೆನ್ಸ್ ಬಂತು, ಮದ್ರಾಸಲ್ಲಿ ಕುತ್ಕೊಂಡು ಕೂಡ ಒಂದು ಹಾಡು ಮಾಡಬಹುದು ಅಂಥೇಳಿ. ನೋಡಿ, ಒಂದು ನಾರದನ ಹಾಡು ಮಾಡಬೇಕು, ನಾರದೊಂದು ಎಷ್ಟೊಂದು ಪೌರಾಣಿಕ ಸಿನಿಮಾದಲ್ಲಿ ಹಾಡಿರುತ್ತೆ, ಇದು ಭಾಳ ಡಿಫ್ರೆಂಟ್ ಆಗಿರಬೇಕಿದು. ಅವನು ಭೂಲೋಕಕ್ಕೆ ಬಂದು ಇದೇನು ವೈಚಿತ್ರ ಭೂಲೋಕ ಇದು ಅಂತ ಹೇಳಬೇಕು, ಇದನ್ನು ಹಿಂಗೊಂದು ಹಾಡು ಮಾಡಿಕೊಡಿ ನನಗೆ. ಸರಿ, ಏನೇನೋ ಟ್ಯೂನ್ ಮಾಡಿದ್ರು, ಯಾವುದು ನಾಲ್ಕು ಜನ ಕೂತಿದ್ದಾರೆ, ಯಾರಿಗೂ ಒಪ್ಪಿಗೆ ಆಗ್ತಾಯಿಲ್ಲ. ಕೊನೆಗೆ ವೀರಸ್ವಾಮಿ ಹೇಳಿದ್ರು, ನೋಡ್ರಿ ಅದು ಯಾವುದೋ ಸಿನಿಮಾದಲ್ಲಿ ಬೊಂಬೆ ಆಟವಯ್ಯ ಅಂತ ಒಂದು ಹಾಡಿದೆ, ಪರ್ಮಿಷನ್ ಎಲ್ಲಿ ಸಿಗುತ್ತೆ ಕೇಳಿ, ಅದನ್ನು ರೀಪ್ರೊಡ್ಯೂಸ್ ಮಾಡಿಬೇಡ, ಅದೇ ಹಾಡು ಹಾಕ್ಬಿಡೋಣ, ಸುಮ್ಮನೆ ಇದು ವೇಸ್ಟ್ ಇದು ಟೈಮು. ಅಶ್ವತಿ ಕೋಪ ಬಂತು, ತಿಂಡಿಗೆ ಹೋಗಿ ಬರ್ತೀನಿ. ವೀರಸ್ವಾಮಿಯವರು ತಿಂಡಿಗೆ ಹೋಗಿ ಎದ್ದು ಬರೋತ್ತಿಗೆ ಒಂದು ಟ್ಯೂನ್ ಮಾಡಿ, ತಿಲಾಂಗ ರಾಗದಲ್ಲಿ ಒಂದು ಟ್ಯೂನ್ ಮಾಡಿದರು. ಬಂದು ಆ ಟ್ಯೂನ್ ಕೇಳಿದ ಕೂಡಲೇ ವೀರಸ್ವಾಮಿ, ರೀ ಎಲ್ಲಿಟ್ಕೊಂಡಿದ್ರಿ ಇಂಥ ಟ್ಯೂನ್ಗಳು, ಇವೆಲ್ಲ ಮೊದಲೇ ತೋರ್ಸೋಕೆ ಏನ್ರಿ ನಮಗೆ ಅಂತಂದರು. ಸರ್ ಟ್ಯೂನ್ ಹೊಡೆದಿರೋದೇ ಇವಾಗ ಅಂಥೇಳಿ ಅದನ್ನು ಕೂಡಲೇ ಉದಯಶಂಕರ್ ಹಾಡು ಬರೆದ್ರು, ಇದು ಎಂಥ ಲೋಕವಯ್ಯ ಅಂಥೇಳಿ ಬಹಳ ಅದ್ಭುತವಾಗಿ ಆ ಹಾಡು ಬಂತು. ಯೇಸುದಾಸ್ ಹತ್ರನೇ ಹಾಡಿಸ್ಬೇಕು ಅಂತ ವೀರಸ್ವಾಮಿಯವರಿಗೆ ಆಸೆ. ಯೇಸುದಾಸ್ ಬಂದರು. ಈ ತಿಲಾಂಗ್ ರಾಗದಲ್ಲಿ ಒಂದು ವಿಶೇಷ ಇದೆ, ಅದು ಬಹಳ ಕ್ಲಾಸಿಕಲ್ ಆದ ರಾಗ. ಅದಕ್ಕೆ ನೀವು ಕಾಮಿಕ್ ಟರ್ನ್ಗಳನ್ನು ಕೊಡೋದು ಬಹಳ ಕಷ್ಟ. ಇದನ್ನು ಕಾಮಿಕ್ಕಾಗಿ ಯೂಸ್ ಮಾಡಿದ್ದಾರೆ ಚರಣದಲ್ಲಿ, ಅದು ಕಾಮಿಕ್ ಟರ್ನ್ ತಗೊಳುತ್ತೆ. ಸರಿ, ಯೇಸುದಾಸು ಹಾಡ್ತಾ ಇದ್ದಾರೆ, ಅಶ್ವಥ್ ಒಳ ಕೂತ್ಕೊಂಡ್ರೆ ಯೇಸುದಾಸು ಭಾಳ ಕ್ಲಾಸಿಕಲ್ ಸಿಂಗರ್ ಅವರು. ಅದು ತಿಲಾಂಗ್ ಅಂತ ರಾಗ ಸಿಕ್ಕರೆ ಅವರು ಟರ್ನ್ ಗಿರ್ನೆಲ್ಲ ಮಾಡ್ತಾ ಇಲ್ಲ, ಕ್ಲಾಸಿಕಲ್ ಆಗಿ ಹಾಡ್ತಾ ಇದ್ದಾರೆ. ಅಶ್ವಥ್ ಎರಡು ಸಲ ಸಂಧೆ ಮಾಡಿದ್ರು, ಇಲ್ಲ ಚರಣದಲ್ಲಿ ಕಾಮಿಕ್ ಟರ್ನ್ ಇದೆ, ಪಲ್ಲವಿಲಿ ಮಾತ್ರ ಅದು ಕ್ಲಾಸಿಕ್ ಅದು. ಯೇಸುದಾಸು ಅವ್ರ ಸ್ಟೈಲಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ರು. ಆಮೇಲೆ ಅಶ್ವಥ್ ಎದ್ದು ಹೊರಗಡೆ ಹೊರಟೋಗ್ಬಿಟ್ರು Studio, ಏನಾರ ಮಾಡ್ಕೊಳ್ಳಿ, ಇದು ನಾನು ಹೇಳ್ದಂಗೆ ಮಾಡಲ್ಲ ಇವರು ಅಂತೇಳಿ. ಒಂದು ಅರ್ಧ ಗಂಟೆ ಆದಮೇಲೆ ಯೇಸುದಾಸ್ ಹೊರಗಡೆ ಬಂದು ಅಶ್ವಥ್ ಅವ್ರ ಹತ್ರ ಬಂದು ಅವರ ಪೆನ್ನನ್ನು ಒಂದು ಸಲ ಹಿಂಗೆ ಎತ್ತಿ ಮತ್ತೆ ವಾಪಸ್ ಸಿಕ್ಕಿಸಿ, ನೀವು ಹೆಂಗೆ ಟ್ಯೂನ್ ಮಾಡಿದ್ರು ಹಾಗೆ ಹಾಡಿದ್ದೀನಿ, ನಾನು ಯೋಚನೆ ಮಾಡಬೇಡಿ ಅಂದರೆ. ಆಮೇಲೆ ಅಶ್ವಥ್ ಅದನ್ನು ಕೇಳ್ಬಿಟ್ಟು, ಇಲ್ಲ ನೀವು ಏನು ನಾವು ಕಾಮಿಕ್ ಟಚ್ ಕೊಟ್ಟಿದ್ರು ಅದನ್ನೆಲ್ಲ ಇಟ್ಕೊಂಡು ಹಾಡಿದ್ದಾರೆ ಅಂತಂದರು. ಬಹಳ ದೊಡ್ಡ ಹೆಸರನ್ನು ತಂದುಕೊಟ್ಟು ಸಿನಿಮಾ ಅಶ್ವಥ್ಗೆ ನಾರದ ವಿಜಯ. ಇದಾದ ಮೇಲೆ ಅವ್ರಿಗೆ ಒಂದಿಷ್ಟು ಕ ಆರ್ಟ್ ಫಿಲಮ್ಗಳು ಬರ್ತಾಯಿತ್ತು. ಕಾಡಿಗೆ ಹೋದವರು ಅಂತ ಒಂದು ಸಿನಿಮಾ ಬಂತು, ದೊಡ್ಡ ಮನೆ ಎಸ್ಟೇಟ್ ಅಂತ ಬಂತು, ಅನುರಕ್ತೆ ಅಂತ ಒಂದು ಸಿನಿಮಾ ಬಂತು. ಅದರಲ್ಲಿ ನೊಂದ ಬೆಂದ ಬಾಳಿಗೆ ಅಂತ ಒಂದು ಹಾಡು ಬಹಳ ಅದ್ಭುತವಾಗಿ ಚೆನ್ನಾಗೂ ಬಂತು. ರೇಣುಕಾ ಶರ್ಮಾ ಮೊಟ್ಟ ಮೊದಲು ನಿರ್ದೇಶಕರಾದಂಥ ಸಿನಿಮಾ ಅನುಪಮ. ಅನುಪಮಕ್ಕೆ ಮಾಡಿ ಅಂಥೇಳಿ ಅನಂತ್ನಾಗ್ ಮತ್ತು ಮಾಧವಿ. ಸರಿ, ಈ ಸಿನಿಮಾಕ್ಕೆ ಯಾವ ಥರದ್ದು ಇರ್ಬೋದು ಅಂತ ಅನ್ನುವಾಗ ದೊಡ್ಡರಂಗೇಗೌಡರಿಗೆ ಅವಾಗ ಅವರು ಸರ್ಕಾರಿ ಉದ್ಯೋಗದಲ್ಲಿದ್ದರಿಂದ ರಜೆ ಹಾಕೋಂಗಿರಲಿಲ್ಲ. ನೋಡಿ, ಒಂದು ಭಾನುವಾರ ಬರ್ತೀನಿ, ಎಕ್ಸಾಮ್ ಡ್ಯೂಟಿ ಇದೆ ನನಗೆ, ಒಂದು ವಾರದಲ್ಲಿ ನೀನು ಮಾಡಿಬಿಡಬೇಕು ಅಂತ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರುವಾಗಿ ರಾತ್ರಿ ಒಂಬತ್ತು ಗಂಟೆಗೆ ಅನುಪಮದ ಎಲ್ಲ ಹಾಡುಗಳು ಕೂಡ ಸೃಷ್ಟಿಯಾಯಿತು ಒಂದೇ ದಿವಸದಲ್ಲಿ. ಅದರಲ್ಲಿ ಒಲುಮೆ ಪೂಜೆಗೆಂದು ಅಂತ ಒಂದು ಹಾಡು, ಅದು ಅದರ ಸಾಂಗ್ ಮತ್ತು ಅದರ ಕಂಪೋಸಿಷನ್ ನಾಲ್ಕು ಸಂತೂರು ಬಳಸಿದ್ದಾರೆ ವೈದ್ಯನಾಥನ್ ಅದರಲ್ಲಿ, ಬಹಳ ಅದ್ಭುತವಾದಂಥ ಹಾಡದು. ಆಮೇಲೆ ಅನುಪಮ ಅನುಪಮ ಅಂತ ಒಂದು ಹಾಡಿದೆ. ಮಧ್ಯಾಹ್ನ ಊಟಕ್ಕೆ ಬ್ರೇಕಾಗಿ ಬರ್ತಾ ಇರುವಾಗ ಟೂ ವೀಲರಲ್ಲಿ ಅಶ್ವಥ್ ಯಾರೋ ಕರ್ಕೊಂಡು ಹೋದರು. ಅದು ಅದು ಏನಾಗ್ತಾಯಿತ್ತು ಆ ಚೆನ್ನೈ ರೋಡಲ್ಲಿ ಅಂತಂದರೆ, ಮಧ್ಯೆ ಮಧ್ಯೆ ಸಣ್ಣ ಸಣ್ಣ ಕ್ರಾಸ್ ರೋಡ್ಗಳು, ಅರ್ಧ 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 ಗಾಡಿ ಬರೋದು, ಇವರು ಮತ್ತೆ ಬ್ರೇಕ್ ಹಾಕೋದು, ಮತ್ತೆ ಸ್ಕೂಟ್ರ್ ಮುಂದಕ್ಕೆ ಹೋಗೋದು, ಈ ಜರ್ಕ್ ಹೊಡಿತಾ ಇತ್ತಲ್ಲ. ಇದರಲ್ಲಿ ಹಿಂಗೆ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಟ್ಯೂನ್ ಸಿಕ್ತು. ಟ್ಯೂನನ್ನು ಇಟ್ಕೊಂಡು ಬಂದ ಕೂಡಲೇ ಆ ಟ್ಯೂನನ್ನು ಕಂಪೋಸ್ ಮಾಡಿದ್ರು. ಅದು ಬರ್ತಾಳೆ ಕನಸಿನ ರಾಣಿ ಅಂತ. ಈ ಹಾಡು ಪ್ಲ್ಯಾನೇ ಇರಲಿಲ್ಲ ನಿಮಗೆ. ಮಧ್ಯಾಹ್ನ ಊಟ ಮಾಡ್ಕೊಂಡು ಬರೋದ್ರೊಳಗೆ ಈ ಹಾಡು ಸೃಷ್ಟಿಯಾಗೋಯಿತು.
ಒಲುಮೆ ಪೂಜೆಗೆಂದು ಬಗ್ಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕೂಡ ಎದೆ ತುಂಬಿ ಹಾಡಿದನಲ್ಲಿ ತುಂಬ ಸಲ ಹೇಳಿದ್ದಾರೆ. ಒಂದು perfect music and perfect composition ಅಂತ ಪದನ ಎಸ್ ಪಿ ಬಳಸಿದ್ದಾರೆ. ಇದಾದ ಮೇಲೆ ಒಂದು ಸಿನಿಮಾ ಸಾಯಿಸುತ್ತೆ ಅವರ ಕಾದಂಬರಿ ಆಧಾರಿತ ಬಾಡದ ಹೂವು. ಬಾಡದ ಹೂವು ಸಿನಿಮಾಕ್ಕೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ರಾಜ್ಯ ಪ್ರಶಸ್ತಿ ಕೂಡ ಬಂತು. ಅದರಲ್ಲಿ ಕಯಲ್ ಥರದ ಒಂದು ಹಾಡು, ಬಳ್ಳಿ ನೋಡು ಹೇಗೆ ಅಂದವಾಗಿದೆ ಅಂಥೇಳಿ, ಅದು ಸವಾಲ್ ಜವಾಬಲ್ಲಿ ಹೋಗುವಂಥ ಹಾಡದು. ಅದು ಮೆಹಬೂಬಾ ಮೆಹಬೂಬಾ ಅಂತ ಒಂದು ಹಿಂದಿನಲ್ಲಿ ಹಾಡಿದೆ. ಅದರ ಇನ್ಫ್ಲೂಯೆನ್ಸಲ್ಲಿ ಅಶ್ವಥ್ ಈ ಥರದ ಹಾಡು ಮಾಡೋರು. ಆ ಥರದ ಹಾಡು ಬಹಳ ಕಮ್ಮಿ ಸಿಗ್ತಾ ಇದ್ದಿದ್ದು. ಆ ಆ ಹಾಡು ಬಹಳ ಇವತ್ತಿಗೂ ಬಹಳ ಜನಪ್ರಿಯ ಆಗಿದೆ. ಆಮೇಲೆ ಒಂದು ಮಾತು ನಾವು ಹೇಳಬೇಕು, ಇದು ನಾನು ಸಿನಿಮಾ ಬಿಡುಗಡೆಯಾದ ಆರ್ಡ್ರಲ್ಲಿ ಹೇಳ್ತಾ ಇಲ್ಲ, ಒಂದು ಹಾಡು ಇನ್ನೊಂದು ಹಾಡು ಹೊಂದಿಕೆ ಆಗುವ ರೀತಿಯಲ್ಲಿ ಅಶ್ವಥ್ ಅವರ ಜೀವನ ಯಾನವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾರೊಬ್ಬರು ಇಲ್ಲ ಈ ಸಿನಿಮಾ ಮುಂಚೆ ಬಂದಿತ್ತು ಅಂತ ಹೇಳಬಾರ್ದು ಅನ್ನೋ ಕಾರಣಕ್ಕೆ. ಆಲೆಮನೆ ಸಿನಿಮಾ ಬಹಳ ಪ್ರಸಿದ್ಧವಾದಂಥ ಸಿನಿಮಾ. ಎರಡೇ ಹಾಡು ಅದರಲ್ಲಿರೋದು. ಎರಡು ಹಾಡು ಕೂಡ ಬಹಳ, ನಮ್ಮೂರ ಮಂದಾರ ಹೂವೇ ಒಂದು, ಎಲ್ಲ ಮೇಲು ಕೀಲು ಬೆಸೆದ ದೇವಕಣ ಅಂತ ಒಂದು ಹಾಡು. ಇದು ಎರಡು ಹಾಡು ರೆಡಿ ಮಾಡಿಕೊಂಡು ಮೋಹನ್ ಅಂತ ಹೇಳಿದರೆ ನಟ ನಿರ್ದೇಶಕ ಇಬ್ಬರು, ಅವರು ಪ್ರಸಾದ್ Studio ಕ್ಕೆ ದೊಡ್ಡರಂಗೇಗೌಡರು ಅವರು ಬಂದಿದ್ದಾರೆ. ಸರ್ ಸಿನಿಮಾ ಎಲ್ಲ ರೆಡಿಯಾಗಿದೆ, ಒಂದು ಎರಡು ಹಾಡು ಬೇಕು, ನಾವು ಅಂದ್ಕೊಂಡಿರಲಿಲ್ಲ ಹಾಡಿರಲಿ ಅಂತ, ಎರಡು ಹಾಡಿರಲಿ ಅಂತ ಇದ್ದಾರೆ ಇವರು, ಒಂದು ಕಂಪೋಸ್ ಮಾಡಿಕೊಟ್ಬಿಡಿ ಹೆಂಗಾದರೂ. ಅಶ್ವಥ್ ಹೇಳಿದ್ರಲ್ಲೇ ಕಂಪೋಸ್ ಮಾಡೋದನ್ನ ಎಷ್ಟು ಸುಲಭ ತಿಳ್ಕೊಂಡ್ರೆ, ಕಂಪೋಸ್ ಅಂದ್ರೆ ರೆಕಾರ್ಡಲ್ಲಿ ಮಾಡ್ತೀರಾ, Studio ದಲ್ಲಿ ಕಾಲ್ ಶೀಟೇ ಇಲ್ಲ ಅಂತ. ಇಲ್ಲ ನೀವು ಹೇಗೋ ಮಾಡಿಕೊಟ್ಬಿಡಿ ಅಂತ ಹೇಳಿದ್ರೆ ಹೋಗಿ ಕೇಳಿದ್ರು. ಕೇಳಿದ ಮೇಲೆ ಒನ್ ಅವರ್ ಕೊಡ್ತೀನಿ ನಾನು, ಎರಡು ಹಾಡಿಗೆ ಸೇರಿ ಒನ್ ಅವರು. ಅಶ್ವಥ್ ಹೇಳಿದ್ರು ಸಾಧ್ಯವೇ ಇಲ್ಲ ನೀವು ಇದು ಎರಡು ಹಾಡಿಗೆ, ಯಾಕಂದರೆ ಎಸ್ ಪಿ ಬಿ ಒಂದು ಹಾಡು ಹಾಡಬೇಕು, ಅವ್ರ ಕಾಲ್ ಶೀಟ್ ಸಿಗಬೇಕು, ಇನ್ನೊಂದು ಹಾಡು ನಾನು ಹೆಂಗೋ ಹಾಡ್ಕೊಂತೀನಿ. ಎಸ್ ಪಿ ಬಿ ಬಂದು ಇಲ್ಲ ಹಾಗೆಲ್ಲ ಅರ್ಧ ಗಂಟೆಲ್ಲ ಹಾಡೋಕ್ಕಾಗಲ್ಲ, ಸುಮ್ಮನೆ ತಮಾಷೆ ಮಾಡಬೇಡಿ ನೀವು ಅಂತ ಹೇಳಿ ನಮ್ಮೂರ ಮಂದಾರ ಹೂವೇ ಹಾಡನ್ನು ಟ್ಯೂನ್ ಒಂದು ಸಲ ತೊಗೊಂಡ್ರು. ಮಧ್ಯಮಾವತಿ ಬಹಳ ಇಷ್ಟವಾದ ರಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ. ಒಂದು ಸಲ ಅದನ್ನ ನೋಡಿದ್ಮೇಲೆ ಇದು ಪರ್ಫೆಕ್ಟ್ ಮಧ್ಯಮಾವತಿ, ಮಧ್ಯಮಾವತಿ ಅಂದರೆ ಹಿಂಗಿರಬೇಕು ಅಂತ ಹೇಳಿ ಈ ಹಾಡನ್ನು ಅವರು ಅರ್ಧ ಗಂಟೆಯಲ್ಲೇ ಟ್ಯೂನ್ ಮಾಡಿಕೊಟ್ರು. ಇನ್ನು ಅರ್ಧ ಗಂಟೆಯಲ್ಲೇ ಎಲ್ಲ ಮೇಲು ಕೀಳು ಬಸದ ಜಿ ದೇವಕಣೋ ಅಂತ ಹೇಳಿ ಈ ಹಾಡು ಆ ಕಾಲು ಗಂಟೆಯಲ್ಲಿ ಇವರು ಮುಗಿಸ್ಕೊಟ್ಬಿಟ್ರು. ಎರಡು ಹಾಡು ಒಟ್ಟಿಗೆ ಆಯಿತು. ಎರಡು ಹಾಡು ಇವತ್ತಿಗೂ ಕೂಡ ಬಹಳ ಪ್ರಸಿದ್ಧವಾಗಿದೆ. ಮೂರೇ ಮೂರು ವಾದ್ಯಗಳನ್ನು ಬಳಸ್ಕೊಂಡು ಈ ಹಾಡು ಸೃಷ್ಟಿ ಮಾಡಿದ್ರು. ಇದಾದಮೇಲೆ ಸಿಂಹಾಸನ ಬಹಳ ಪ್ರಸಿದ್ಧವಾದ ನಾಟಕ, ಸಿ ಆರ್ ಸಿಂಹ ಅವರದ್ದು, ಅದು ಸಿನಿಮಾ ಆಯಿತು. ನಾಟಕದಲ್ಲಿ ಕೂಡ ಅಶ್ವಥ್ ಟ್ಯೂನ್ ಮಾಡಿದ ಒಂದು ಹಾಡಿತ್ತು, ನಾಡದೇವಿಯೇ ಕಂಡೆ ನಿನ್ನ ಮಡಿಲಲ್ಲಿ ಎಂಥ ದೃಶ್ಯ ಅಂತ ಹೇಳಿ, ಅದು ಬಹಳ ಪ್ರಸಿದ್ಧವಾಯಿತು ಆ ಹಾಡು. ಅದು ಅಶ್ವಥ್ ಅವರಿಗೆ ಎಸ್ ಪಿ ಬಿ ಬಹಳ ಸಹಕಾರ ಕೊಟ್ಟರು ಚಿತ್ರರಂಗದಲ್ಲಿ ಯಾನದಲ್ಲಿ ಅನ್ನೋದಕ್ಕೆ ಅವರೊಂದು ಘಟನೆ ಭಾಳ ಹೇಳೋರು. ಈ ವೇಷ ನೋಡಬೇಡ ಅಮ್ಮಯ್ಯ ನಾರದ ವಿಜಯದ ಹಾಡಿನಲ್ಲಿ ಅದು ಜೀನಲ್ಲಿದೆ. ಜೀನಲ್ಲಿ ಜಾನಕಿ ಯಾವತ್ತು ಜೀನಲ್ಲಿ ಹಾಡಲ್ಲ, ಯಾಕಂದರೆ ಅವ್ರಿಗೆ ಅಸ್ತಮ ಸಮಸ್ಯೆ ಇದೆ. ಎಸ್ ಪಿ ಬಿ ಅದಕ್ಕೊಂದು ಐಡಿಯಾ ಕೊಡ್ತಾರೆ ಅಶ್ವಥ್ಗೆ, ನೀವು ಒಂದು ಕೆಲಸ ಮಾಡಿ, ನೀವು ಮೇಲ್ ಫಸ್ಟು ಇಡೋ ಬದಲು ಫೀಮೇಲ್ ಫಸ್ಟ್ ಇಟ್ಟಿದ್ದೀರಾ, ಆಮೇಲೆ ಮೇಲ್ ವಾಯ್ಸ್ ಬರುತ್ತೆ, ನೀವು ಮೇಲ್ ಫಸ್ಟ್ ತೊಗೊಳ್ಳಿ, ಆಮೇಲೆ ಫೀಮೇಲ್ ಕಂಟಿನ್ಯೂಷನ್ ತೊಗೊಳ್ಳಿ. ಸೊ ಒಂದು ಟ್ಯೂನಲ್ಲಿ ಹೋಗ್ತಾ ಇರುತ್ತೆ, ಜಾನಕಿ ಧ್ವನಿ ಸೇರಿಸ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ನಾನು ಜೀನಲ್ಲಿ ಹಾಡ್ತಾ ಇದ್ದೀನಿ ಅಂತೇಳಿ. ಹಾಗೆ ಆಗಿದೆ. ನೀವು ಹಾಡು ಕೇಳಿ ಯೇಸುದಾಸ್ ಶುರು ಮಾಡ್ತಾರೆ, ಜಾನಕಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದು ಜಾನಕಿ ಆ ಅಷ್ಟು ಎತ್ತರಕ್ಕೆ ತಾನು ಹೇಳಿದ್ದೀನಿ, ಜಾನಕಿ ಗೊತ್ತೇ ಆಗಿಲ್ಲ, ಹಂಗೆ ಬಂದಿದೆ. ಜಾನಕಿ ಕೂಡ ಬಹಳ ಅದ್ಭುತವಾದ ಸಂಗೀತ ಪ್ರಿಯರಾದ್ದರಿಂದ ಈ ಥರದ ಅಡ್ಜಸ್ಟ್ಮೆಂಟ್ಗಳನ್ನೆಲ್ಲ ತುಂಬ ಅದ್ಭುತವಾಗಿ ಮಾಡೋರು. ಎಸ್ಪೆಷಲಿ ನಾನು ಮೈಸೂರು ಮಲ್ಲಿಗೆಗೆ ಮಾಡುವಾಗ ಅಶ್ವಥ್ ಮತ್ತು ಜಾನಕಿ ಸಂಬಂಧದ ಬಗ್ಗೆ ಒಂದು ಬಹಳ ಮುಖ್ಯವಾದ ಕಥೆಯನ್ನು ಹೇಳ್ತೀನಿ. ಹೀಗೆ ಸಾಕ್ತಾ ಇರುವಾಗ ಅಶ್ವಥ್ ಮತ್ತು ವೈದ್ಯನಾಥನ ಜೊತೆಗೆ ಒಂದು ದೊಡ್ಡ ಭಿನ್ನಾಭಿಪ್ರಾಯ ಬರೋದಕ್ಕೆ ಶುರುವಾಯಿತು. ಏನು ಅಂತಂದರೆ, ಅಶ್ವಥ್ ಬಹಳ ಒಳ್ಳೆಯ ಸಿನಿಮಾ ಇದ್ದರೆ ಮಾತ್ರ ಮಾಡಬೇಕು, ನಾವು ಯಾವ್ಯಾವುದೋ ಸಿನಿಮಾಗಳನ್ನು ನಾವ್ಯಾಕೆ ಒಪ್ಕೋಬೇಕು ಅನ್ನೋದು ಅಶ್ವಥ್ ಧೋರಣೆ. ವೈದ್ಯನಾಥನು ನಾವು ಎಷ್ಟಾದರೂ ಮ್ಯೂಸಿಷಿಯನ್ಸು, ಬಂದಿರೋ ಸಿನಿಮಾಗಳನ್ನು ಮಾಡುವ ಮಾಡಬೇಕಷ್ಟೇ ಅಂಥೇಳಿ ಭ್ರೂಣ ಅಂತ ಒಂದು ಸಿನಿಮಾ ಒಪ್ಕೊಂಬಂದರು. ಅಶ್ವತ್ತು ನೋಡಿ, ಇದು ಏನು ರೀ ಹೆಸರೇ ಹಿಂಗಿದೆ, ಇದು ಎಂಥ ಮ್ಯೂಸಿಕ್ ರೀ ಮಾಡೋದು ಅಂದರೆ ನಮಗೇನು ದುಡ್ಡು ಕೊಡ್ತಾರೆ ಅಂತ ವೈದ್ಯನಾಥನ್ ಆರ್ಗ್ಯೂ ಮಾಡಿದ್ರು. ಅಶ್ವಥ್ ವೈದ್ಯ ಸಂಗೀತ ನಿರ್ದೇಶನದಲ್ಲಿ ಬಂದ ಸಿನಿಮಾ ಇದೇ ಕೊನೆ. ಇದಾದ ಮೇಲೆ ಎರಡು ಜೋಡಿ ಬಹಳ ಪ್ರ ಬೇರೆ ಆದರೂ ಅದರ ನಷ್ಟ ಕನ್ನಡ ಚಿತ್ರರಂಗಕ್ಕೆ ಕೂಡ ಆಯಿತು ಅಂತ ಹೇಳ್ಬೋದು. ಈ ಜೋಡಿ ಬೇರೆ ಆದಮೇಲೆ ಏನಾಗ್ತಾರೆ, ಅಶ್ವತ್ತು ಇನ್ನು ನಂಗೆ ಚಿತ್ರರಂಗ ಸಾಕು ಅಂದ್ಕೊಂಡವ್ರು ಮತ್ತೆ ಚಿತ್ರರಂಗಕ್ಕೆ ತಂದೋರು ಯಾರು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ.